Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಕಟ್ಕಟೆಯಲ್ಲಿ ಶಾಂತಿನ ನಿಲ್ಲಿಸಿರ್ತಾರೆ. ಹಾಗೆಯೇ ಜಡ್ಜಾಗಿ ರಂಗನಾಥ್ ಕೂಡ ಕುತ್ಕೊಂಡು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ನೀನು ಮೇಕಪ್ಗೆ ಇಷ್ಟೊಂದೆಲ್ಲ ದುಡ್ಡನ್ನು ಹಾಕಿದೀಯಾ ಅಂತಂದಮೇಲೆ ನನ್ನ ಮೀನನು ಕೂಡ ಒಂದು ಹೂವಿನ ಅಂಗಡಿನ ಕಟ್ತಾಳೆ, ಅವಳು ಹೂವನ್ನು ಚೆನ್ನಾಗೇ ಕಟ್ತಾಳೆ ಅಂತಂದಾಗ ದೊಡ್ಡದಾಗಿ ಅವಳಿಗೆ ಒಂದು ಹೂವಿನ ಅಂಗಡಿನ ಮಾಡಬೇಕು ಅಂತ ಆಸೆ ಇದೆ. ಅವಳಿಗೂ ಕೂಡ ಈ ಮನೆ ಮೇಲೆ ಒಂದು ಹತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು. ಹಾಗೆಯೇ ನಿನಗೂ ಕೂಡ ರೆಸ್ಟೋರೆಂಟ್ ಮಾಡಬೇಕು ಅಂತ ಇದೆಯಲ್ವೇನೋ, ನಿನಗೊಂದು ಹತ್ತು ಲಕ್ಷ ಆದರೆ ಸಾಕಿನೋ ರವಿ ಅಂತ ಹೇಳಿ ರವಿನೂ ಕೂಡ ಕೇಳ್ತಾನೆ. ರವಿ ಏನನ್ನೂ ಮಾತಾಡೋದಿಲ್ಲ. ರಂಗನಾಥನ್ನ ಕೇಳ್ತಾರೆ ಸೂರ್ಯ ಅವರು, ಅಪ್ಪ ಏನಪ್ಪ ಹೇಳ್ತೀಯಾ ಹೇಳಪ್ಪ, ಇದಕ್ಕೆ ಕೊಡ್ತೀರಾ ತಾನೇ ದುಡ್ಡನ್ನು, ಈ ಮನೆ ಮೇಲೆ ದುಡ್ಡನ್ನು ತೆಗೆದ್ಬಿಟ್ಟು ನಮಗೂ ಕೂಡ ಕೊಡಿ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಅದು ಹೇಗೋ ಆಗುತ್ತೆ ಸೂರ್ಯ, ಏನೋ ಹೇಳ್ತಾ ಇದೀಯಾ ಅಂದಾಗ, ಹೌದು ಅಪ್ಪ, ಈ ಮೇಕಪ್ಗೆ ಮಾತ್ರ ಅಷ್ಟೊಂದು ದುಡ್ಡು ನಮಗೆ ಕೊಡೋದಿಲ್ವಾ, ನಮಗೂ ತಕ್ಕೊಡಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಸೂರ್ಯ ಏನು ಮಾತಾಡ್ತಾ ಇದೀಯಾ ನೀನು ಅಂತ ಹೇಳಿಬಿಟ್ಟು ಈ ಕಡೆ ಶಾಂತಿನೂ ಕೂಡ ರೇಗ್ತಾ ಇರ್ತಾಳೆ. ಈ ಮೇಕ್ ಪೌಡ್ರಮ್ಮನಿಗೆ ಮಾತ್ರ ಅಷ್ಟೊಂದು ದುಡ್ಡೆಲ್ಲ ಕೊಡಬೇಕಾ, ಬರೀ ಮೋಸ್ಗಾತಿ ಮೋಸ್ಗಾತಿ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಸೂರ್ಯ ಅಂತ ಹೇಳಿ ಜೋರಾಗಿ ಕಿರ್ಚ್ ಕಿರ್ಚ್ಕೊಂಡು ಹತ್ರ ಹೋಗ್ತಾಳೆ ರೋಹಿಣಿ. ಏನಮ್ಮ ಏನೋ ಏನೋ ಇಷ್ಟೊಂದು ಜೋರು ಮಾಡ್ತಾ ಇದೆಯಾ, ಏಕೆ ನೀನು ನಮ್ಮ ಮನೆ ದುಡ್ಡನ್ನು ಕಳ್ಳತನ ಮಾಡ್ಕೊಂಡಿದೀಯಾ, ಕಳ್ತನ ಮಾಡ್ಕೊಂಡು ಇಟ್ಕೊಂಡೇ ಇಷ್ಟೊಂದೆಲ್ಲ ಆಡ್ತಿರ್ಬೇಕಾದ್ರೆ ಇನ್ನು ನಾವು ನಾವೆಷ್ಟು ಆಡ್ಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ನಿಮ್ಮ ಅತ್ತಿಗೆ ಅನ್ನೋ ಮರ್ಯಾದೆನೂ ಕೊಡ್ದೇನೆ ನೀನು ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಶಾಂತಿನೂ ಕೂಡ ಕೇಳ್ತಾ ಇರ್ತಾಳೆ ಸೂರ್ಯನ. ಆಗ ಸೂರ್ಯ ಇದವನು ಅತ್ತಿಗೆನ, ಅತ್ತಿಗೆ ಆದವಳು ಮನೆನ ಬೆಳಗಬೇಕು, ಈ ರೀತಿ ಮಾಡೋದಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ ಸೂರ್ಯ. ತುಂಬಾ ಬೈತಾ ಇರ್ತಾರೆ. ಆದರೆ ಇನ್ನು ಒಂದು ಮಾತಾಡಿದ್ರು ನಾನು ಸುಮ್ಮನೆ ಇರೋದಿಲ್ಲ. ಅವಳು ಯಾರು, ಅವಳೇನು, ಅವಳ ಮನೆತನ ಏನು ಅನ್ನೋದು ಗೊತ್ತಿಲ್ಲದೇ ನೀನು ಇಷ್ಟೊಂದು ಮಾತಾಡ್ತಾ ಇದೀಯಾ. ಇನ್ನು ಒಂದು ವಾರದಲ್ಲಿ ಒಂದು ವಾರದಲ್ಲಿ ಹತ್ತು ಲಕ್ಷ ರೂಪಾಯಿ ದುಡ್ಡನ್ನು ನಾನು ಕೊಡಿಸ್ತೀನಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಹತ್ತು ಲಕ್ಷ ಅಲ್ಲ, ಹದಿನೇಳು ಲಕ್ಷ, ಅದು ಬಡ್ಡಿ ಸಮೇತ ತಂದ್ಕೊಡ್ಬೇಕು ಅಂತ ಹೇಳಿ ಸೂರ್ಯ ಹೇಳಿದಾಗ, ಹೌದು, ಈ ನಾಲ್ಕೇ ನಾಲ್ಕು ದಿವಸದಲ್ಲಿ ಹದಿನೇಳು ಲಕ್ಷನೂ ಕೂಡ ಬಡ್ಡಿ ಸಮೇತ ತಂದು ಕೊಡ್ತೀನಿ ನಿಮಗೆ ಅಂತ ಹೇಳಿಬಿಟ್ಟು ಶಾಂತಿ ಅಲ್ಲಿಂದ ಹೋಗ್ತಾಳೆ. ಇನ್ನೂ ಮನೇಲಿದ್ದಂತಹ ಎಲ್ಲರೂ ಕೂಡ ಒಂದೊಂದು ದಿಕ್ಕಿಗೆ ಹೋಗ್ತಾರೆ. ಈ ಶಾಂತಿ ಹೇಳಿರೋ ಮಾತನ್ನು ನೆನಪು ಮಾಡಿಕೊಂಡು ರೋಹಿಣಿ ಹಾಗೆ ಆಳವಾಗಿ ಯೋಚನೆ ಮಾಡಿಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಇನ್ನು ರೂಮಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನೋಡ್ದೆನಮ್ಮ ಈ ಪಂಚಾಯಿತಿ ಅದು ಇದು ಅಂತ ಅಂದ್ಕೊಂಡು ನೀನು ನಿಮ್ಮ ಮನೆಗೆ ಹೋಗೋದಕ್ಕೆ ಆಗಲಿಲ್ಲ, ಬಾ ನಾನು ಇವಾಗ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳಬೇಕಾದ್ರೆ, ಇಲ್ಲ ರೀ ಬೇಡ, ಇವಾಗಲೇ ತುಂಬಾ ಲೇಟಾಗಿದೆ, ನಾನು ಇನ್ನೊಂದು ಸಲ ಯಾವಾಗಲಾದರೂ ಹೋಗ್ತೀನಿ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಅಲ್ಲ ರೀ ನಿಮಗೂ ಮಿಸ್ ಆಯಿತು ಅಲ್ವಾ ಅಂತ ಹೇಳಿದಾಗ, ಹೌದಮ್ಮ ಇವತ್ತು ಹೋಗಿದ್ರೆ ಅಟ್ಲೀಸ್ಟ್ ಬಡ್ಡಿ ಕಟ್ಟೋದಕ್ಕಾದರೂ ಆಗ್ತಾಯಿತ್ತು ಅಂತ ಹೇಳಿ ಸೂರ್ಯ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾನೆ. ಆದರೂ ಪರವಾಗಿಲ್ಲ, ನೀನು ಇವತ್ತು ಫೈನಾನ್ಸ್ ಆಫೀಸ್ಗೆ ಹೋಗಿದ್ದು ಒಳ್ಳೆಯದೇ ಆಯಿತು, ಆ ಸಕ್ಕರೆನ ನೋಡಿ ಒಳ್ಳೆ ಕೆಲಸ ಮಾಡಿದೆ, ಇಲ್ಲ ಅಂದಿದ್ರೆ ಆ ಸಕ್ಕರೆ ಇನ್ನೂ ಏನೇನು ಅವಾಂತರ ಮಾಡ್ತಾಯಿದ್ರು, ಇನ್ನೂ ಎಷ್ಟೆಲ್ಲ ನಮ್ಮಿಂದ ಮುಚ್ಚಿಡ್ತಾ ಇದ್ರು, ನೋಡ್ದಲ್ಲ ಆ ಮನೋಜನ್ಗೋಸ್ಕರ ಎಷ್ಟೊಂದೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ.
ಆದರೂ ರೀ ಪಾಪ ಅತ್ತೆ, ಅವ್ರು ಅಷ್ಟೊಂದು ಬೈತಾ ಇದ್ರು ಅಂತ ಹೇಳಿ ಮೀನಾ ಹೇಳ್ತಾರೆ. ಏನಮ್ಮ ಹೇಳ್ತಾ ಇದೀಯಾ, ಪಾಪನ ಪಾಪನ ಅವರು, ಅವ್ರಿಗೆ ಪಾಪ ಅಂದರೆ ನಮಗೆ ಪಾಪ ಸುತ್ಕೊಳ್ಳುತ್ತೆ ಅಷ್ಟೇ. ಅವರು ಎಷ್ಟೆಲ್ಲ ಮಾಡಿದ್ದಾರೆ, ಎಷ್ಟೊಂದು ಮೋಸ ಮಾಡಿದ್ದಾರೆ, ಅಂಥದ್ರಲ್ಲಿ ನೀನು ಅವ್ರಿಗೆ ಹೋಗಿ ಪಾಪ ಅಂತಿದೆಯಲ್ಲಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾಂತಿ ಇದ್ದವಳು ದುಡ್ಡು ದುಡ್ಡು ಅಂತ ಹೇಳಿ ಇಷ್ಟೊಂದು ಕೇಳ್ತಾ ಇದ್ದಾರೆ. ಇವ್ರಿಗೆ ನಾನು ನಾಲ್ಕು ದಿವಸದಲ್ಲಿ ದುಡ್ಡನ್ನು ತಂದ್ಕೊಡ್ತೀನಿ ಅಂತ ಬೇರೆ ಹೇಳಿದ್ದೀನಿ, ಹೇಗೆ ದುಡ್ಡನ್ನು ತಂದ್ಕೊಡೋದು, ಹೇಗೆ ದುಡ್ಡನ್ನು ಹೊಂದ್ಸೋದು ಅಂತ ಹೇಳಿಬಿಟ್ಟು ಶಾಂತಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಅಲ್ಲ ರೀ, ಅತ್ತೆ ನೋಡಿದ್ರೆ ಅಷ್ಟೊಂದು ಜೋರಾಗಿ ಹೇಳಿದ್ರಲ್ಲ, ಇನ್ನು ಎಲ್ಲ ದುಡ್ಡನ್ನು ಕೂಡ ನಾಲ್ಕು ದಿವಸದಲ್ಲಿ ತಂದ್ಕೊಡ್ತೀನಿ ಅಂತ ಯಾವ ರೀತಿ ತಂದ್ಕೊಡ್ಬೋದು ಅಂತ ಹೇಳಿ ಸೂರ್ಯನ ಹತ್ರ ಜೋರಾಗಿ ಡಿಸ್ಕಸ್ ಮಾಡ್ತಾ ಇರ್ತಾಳೆ ಮೀನಾ. ನನಗನ್ಸಿದ ಮಟ್ಟಿಗೆ ರೋಹಿಣಿ ಅವ್ರ ಅಪ್ಪನ ಹತ್ರನೇ ತಗೋಬೋದು ಅಂತ ಅನಿಸುತ್ತೆ, ಅವ್ರ ಅಪ್ಪನೇ ಕೇಳಿ ತಂದು ಕೊಡ್ತಾರೆ ಅಂತ ಅನಿಸುತ್ತೆ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಇನ್ನು ಶಾಂತಿ ಇದ್ದವಳು ಹೌದು ಇದೇ ಸರಿಯಾಗಿದೆ, ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಹೇಗೆ ಕೊಡ್ತಾರೋ ನೋಡೋಣ ಅಂತ ಹೇಳಿ ಸೂರ್ಯನು ಕೂಡ ಹೇಳ್ತಾ ಇರ್ತಾರೆ. ಶಾಂತಿ ಡೈರೆಕ್ಟಾಗಿ ಈ ಕಡೆ ರೋಹಿಣಿ ಹತ್ರ ಬರ್ತಾರೆ. ರೋಹಿಣಿ, ಏನಮ್ಮ ಹೀಗೆಲ್ಲ ಆಗ್ಬಿಡ್ತು, ಇವರು ಇಷ್ಟೊಂದೆಲ್ಲ ಇದು ಮಾಡಿಬಿಟ್ರಲ್ಲಮ್ಮ, ತುಂಬಾ ಭಯ ಆಗ್ತಾಯಿದೆ ಕಣಮ್ಮ, ಈ ನಾಲ್ಕು ದಿವಸದಲ್ಲಿ ನಮಗೆ ಇವ್ರು ದುಡ್ಡು ಕೊಡಲಿಲ್ಲ ಅಂತಂದರೆ ನಮ್ಮನ್ನು ಹುರ್ದಾಕ್ಕೊಂಡು ತಿಂದ್ಬಿಡ್ತಾರೆ ಅಷ್ಟೇ ಇವರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಅತ್ತೆ, ಬಡ್ಡಿ ದುಡ್ಡನ್ನು ಕಟ್ಟೋದಿಕ್ಕೆ ಹೋಗ್ಬೇಕಾದ್ರೆ ನನ್ನನ್ನು ಕರ್ಕೊಂಡು ಹೋಗ್ಬೇಕಲ್ವಾ ಅತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈಗ ಆಗುತ್ತೆ ಅಂತ ನನಗೇನಮ್ಮ ಗೊತ್ತು, ಈಗೆಲ್ಲ ಆಗುತ್ತೆ ಅಂತ ನನಗೇನು ಗೊತ್ತು, ಆ ಮೀನಾನೇ ಬೇಕು ಅಂತಲೇ ಇಷ್ಟೊಂದೆಲ್ಲ ಮಾಡಿದ್ಲು, ಅವಳು ನನ್ನ ಅಲ್ಲಿ ನೋಡಿದ್ಲಾ, ಅಷ್ಟರಲ್ಲೇ ನನ್ನನ್ನು ಅವ್ರು ಬೇರೆ ಅಲ್ಲಿ ಲಾಕ್ ಮಾಡ್ಕೊಂಡಿದ್ರ, ಇವಳು ಬಂದು ನೋಡಿ ಬೇಡ ಕಣೆ ನೀನು ಹೋಗೆ ನಾನು ಬರ್ತೀನಿ ಅಂತ ಹೇಳಿದೆ, ಆದರೂ ನನ್ನ ಮಾತು ಕೇಳದೆ ಎಲ್ಲರೂ ಕರೆಸ್ಬಿಟ್ಲು, ಎಲ್ಲರನ್ನೂ ಕರೆಸಿ ಈ ಅವಾಂತರನ ಮಾಡಿಬಿಟ್ಲು, ಬೇಕು ಅಂತಲೇ ಅವಳಿಗೆ ಮಾಡಿರೋದು, ಅದು ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾ ಇರ್ತಾರೆ. ಅಲ್ಲಮ್ಮ, ನಾನು ನಿನ್ನ ಪಾರ್ಲರ್ ಓಪನ್ ಮಾಡಲಿ ಅಂತಲೇ ತಾನೇ ಹೀಗೆಲ್ಲ ಮಾಡಿದ್ದು, ಈಗ ನೀನೇ ತಾನೇ ದುಡ್ಡು ಕೊಡಬೇಕು, ಈಗಲೇ ನೀನೇ ತಾನೇ ನನ್ನನ್ನು ಉಳಿಸ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶಾಂತಿ. ಅಲ್ಲ ಅತ್ತೆ, ಈಗ ನಾನು ಎಲ್ಲಿಂದ ತಂದ್ಕೊಡ್ಲಿ ಅತ್ತೆ ಅಷ್ಟು ದುಡ್ಡನ್ನು ಅಂತ ಹೇಳಿ ರೋಹಿಣಿ ಕೇಳ್ತಾ ಇರಬೇಕಾದ್ರೆ, ಅಪ್ಪ ಇದ್ದಾರಲ್ಲಮ್ಮ, ನಿಮ್ಮ ಅಪ್ಪನ ಹತ್ರ ಮಾತಾಡು, ನಿಮ್ಮ ಅಪ್ಪನ ಕೇಳು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಏನು ಹೇಳ್ತಾ ಇದ್ದೀರತ್ತೆ, ನಾನು ಅವ್ರನ್ನ ಯಾವತ್ತೂ ಕೂಡ ಮಾತಾಡಿಸ್ಲೇಬಾರ್ದು ಅಂತ ಹೇಳಿ ಅಂದ್ಕೊಂಡಿದ್ದೀನಿ, ಅಂಥದ್ರಲ್ಲಿ ನೀವು ಈ ರೀತಿ ದುಡ್ಡನ್ನು ಕೇಳೋದು ಅಂದರೆ ಹೇಗತ್ತೆ ಅಂತ ಹೇಳಿ ಹೇಳಿದಾಗ, ಇವಾಗಿನ ನಮ್ಮ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಮ್ಮ, ಎಷ್ಟು ದಿವಸ ಅಂತ ಹೇಳಿ ನೀನು ಅವ್ರ ಜೊತೆ ಮುನಿಸ್ಕೊಂಡು ಮಾತಾಡದೆ ಇರೋದಕ್ಕಾಗುತ್ತೆ ಹೇಳು, ಏನಾದರೂ ಆಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡು, ಹಾಗೆ ಈ ಮನೆ ಕಷ್ಟ ಎಲ್ಲ ಹೇಳ್ಕೊಂಬಿಡು, ಆಗ ಅವ್ರು ದುಡ್ಡು ಕೊಡ್ತಾರೆ, ಎಲ್ಲನೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಶಾಂತಿ. ರೋಹಿಣಿ ಇಲ್ಲ ಅತ್ತೆ, ಇದು ನನ್ನ ಕೈಯಿಂದ ಆಗೋದಿಲ್ಲ, ನಾನು ಅವ್ರಿಗೆ ಫೋನ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ, ನಿನಗೆ ಫೋನ್ ಮಾಡೋದಕ್ಕೆ ಆಗಲ್ಲ ಅಂದರೆ ಏನಂತೆ, ನಾನೇ ಮಾಡ್ತೀನಿ, ನನ್ನ ಹತ್ರ ಅವ್ರ ನಂಬರ್ ಇದೆ, ಮೊನ್ನೆ ಅವ್ರ ಮಾವ ಅಂತ ಹೇಳ್ಕೊಂಡು ಫೋನ್ ಮಾಡಿದ್ರಲ್ಲ, ಅವ್ರ ಫೋನ್ ನಂಬರ್ ನನ್ನ ಹತ್ರ ಇದೆ, ನಾನೇ ಮಾಡ್ತೀನಿ, ಆ ಮೊಬೈಲಲ್ಲಿ ನಂಬರ್ ತೆಗ್ಸಿದ್ರಾಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶಾಂತಿ. ಆಗ ಬೇಡ ಬೇಡ ಅತ್ತೆ ಬೇಡ, ನಾನೇ ಮಾಡ್ತೀನಿ ಅಂತಂದಾಗ, ಹೌದಾ ನೀನೇ ಮಾಡ್ತೀನಿ ಅಂತ ಒಪ್ಕೊಂಡಿಯಲ್ಲ, ನನಗೆ ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು, ಬೇಗ ಫೋನ್ ಮಾಡಮ್ಮ, ಫೋನ್ ತಂದು ಕೊಡ್ಲಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಬೇಡ ಅತ್ತೆ, ನಾನು ಪಾರ್ಲರಿಗೆ ಹೋಗಿ ಮಾಡ್ತೀನಿ ಅಂತ ಅಂದಾಗ, ಸರಿ ಆಯಿತು ಬೇಗ ಪಾರ್ಲರಿಗೆ ಹೋಗಮ್ಮ, ಬೇಗ ಪಾರ್ಲರಿಗೆ ಹೋಗಿ ಫೋನ್ ಮಾಡಿದ್ರೆ ಅಲ್ವಾ ಬೇಗ ದುಡ್ಡು ಬರೋದು ಅಂತ ಹೇಳಿಬಿಟ್ಟು ಶಾಂತಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದಂಗಾಗಿರುತ್ತೆ ರೋಹಿಣಿಗೆ. ಇಷ್ಟು ದುಡ್ಡನ್ನು ಹೇಗೆ ಹೊಂದ್ಸೋದು ಅನ್ನೋ ಟೆನ್ಷನಲ್ಲಿ ಅವ್ರ ಪಾರ್ಲರ್ಗೆ ಬಂದುಬಿಟ್ಟು ಅವಳ ಫ್ರೆಂಡು ಪೂಜಾ ಹತ್ರ ಎಲ್ಲನೂ ಸಹ ಹೇಳ್ಕೊಳ್ತಾ ಇರ್ತಾಳೆ. ನನಗೆ ಆ ಮನೆ ಜೈಲು ಜೈಲಾಗಿದೆ ಕಣೆ, ಆ ಮನೆಯಲ್ಲಿ ಎಲ್ಲರೂ ಕೂಡ ನ್ಯಾಯಾಧೀಶರು ಕೋರ್ಟು ಅನ್ನೋ ರೀತಿಯೇ ಆಡ್ತಾ ಇರ್ತಾರೆ. ಆ ಸೂರ್ಯ ಚೇರನ್ನೆಲ್ಲ ಎಳೆದು ಏ ಯಾವ ರೀತಿ ಆಡ್ತಾ ಇದ್ದ ಗೊತ್ತಾ ಅಂತ ಹೇಳಿ ನನಗಿರೋದಕ್ಕೆ ಆಗ್ತಿಲ್ಲ ಕಣೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನಾನು ನಿನಗೆ ಬಡ್ಕೊಂಡೆ, ಆ ಮನೆಯಿಂದ ಆಚೆ ಬಂದುಬಿಟ್ಟು ಬಾರೆ, ಆಚೆ ಇರೆ ಆ ಮನೆಯಿಂದ ಬಂದು ಅಂತ ಹೇಳ್ದೆ ನಾನು ನಿನಗೆ ಅಂತ ಹೇಳಿ ಪೂಜಾನು ಕೂಡ ಹೇಳ್ತಾಳೆ. ಅದು ಹೇಗೆ ಆಗುತ್ತೆ, ಹೇಗಾಗುತ್ತೆ ಅತ್ತೆ ನನಗೆ ಪಾರ್ಲರ್ನ ಓಪನ್ ಮಾಡೋದಕ್ಕೆ ಅಷ್ಟೊಂದು ದುಡ್ಡು ಕೊಟ್ಟು ಪಾರ್ಲರ್ನ ಓಪನ್ ಮಾಡಿಸಿದ್ದಾರೆ, ನಾನು ಹೇಗೆ ಬರೋದಕ್ಕಾಗುತ್ತೆ ಅಂತ ಹೇಳಿ ರೋಹಿಣಿನೂ ಕೂಡ ಹೇಳ್ತಾಳೆ. ಆದರೆ ಈಗ ಎಲ್ಲನೂ ಕೂಡ ನಿನ್ನ ತಲೆ ಮೇಲೆ ಬಂದಿದೆಯಲ್ಲ, ಇದನ್ನೆಲ್ಲ ಹೆಂಗೆ ಸರಿ ಮಾಡ್ಕೊಳ್ತೀಯಾ ಅಂತ ಹೇಳಿ ಪೂಜಾ ಹೇಳ್ತಾ ಇರಬೇಕಾದ್ರೆ, ಅದೇ ನನಗೆ ಗೊತ್ತಾಗ್ತಾ ಇಲ್ಲ ಕಣೆ, ಆ ಮನೆ ಯಜಮಾನಿ ನಿಮ್ಮತ್ತೆ, ನಿಮ್ಮ ಆ ಯಜಮಾನಿ ತಪ್ಪು ಮಾಡಿದಾಳೆ ಅಂದಿದ್ದಕ್ಕೇ ಇಷ್ಟೊಂದೆಲ್ಲ ರಾದಂತ ಮಾಡಿದ್ದಾರೆ, ಇನ್ನು ನಿನ್ನ ಬಗ್ಗೆ ಎಲ್ಲ ಗೊತ್ತಾಯಿತು ಅಂತಂದರೆ ಅಷ್ಟೇ ಕಣೆ ಅಂತ ಹೇಳಿಬಿಟ್ಟು ಫ್ರೆಂಡು ಹೇಳ್ತಾ ಇರಬೇಕಾದ್ರೆ, ಏನೇ ನೀನು ನನಗೆ ಏನಾದರೂ ಐಡಿಯಾ ಕೊಡ್ತೀಯಾ ಅಂತಂದರೆ ನನ್ನನ್ನು ಭಯ ಬೀಳಿಸ್ತಾ ಇದೆಯಲ್ಲೇ, ನನಗೆ ಭಯ ಆಗೋ ರೀತಿ ಮಾತಾಡ್ತಾ ಇದೆಯಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲೇ ಒಂದು ರೋಹಿಣಿಗೆ ಕಾಲ್ ಬರುತ್ತೆ. ಆ ಕಾಲನ್ನು ಪಿಕ್ ಮಾಡಿದಾಗ ಯಾರು ನೀವು, ಯಾರು ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ನಾನಮ್ಮ, ನಾನು ನಿಮ್ಮ ಮಾವ ಅಂತ ಹೇಳಿ ಅವರು ಹೇಳ್ತಾರೆ. ಇನ್ನು ಶಾಕ್ ಆಗಿಬಿಡ್ತಾರೆ. ಯಾರೇ ಅಂತಂದಾಗ ಲೌಡ್ ಸ್ಪೀಕರ್ ಕೂಡ ಆನ್ ಮಾಡಿಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾಳೆ ರೋಹಿಣಿ. ನಾನಮ್ಮ ರೋಹಿಣಿ ನಾನು ಅಂತಂದಾಗ, ನನ್ನನ್ನು ಮರ್ತ್ಬಿಡು, ನನಗೆ ಬೇರೆ ಹುಡುಗನ ಜೊತೆ ಮದುವೆ ಆಗಿದೆ, ನನಗೆ ನನ್ನದೇ ಆದ ಸಂಸಾರ, ಅತ್ತೆ ಮಾವ ಗಂಡ ಅಂತ ಹೇಳಿ ಸಂಸಾರನ ಕಟ್ಕೊಂಡಿದ್ದೀನಿ, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ಅಂತ ಹೇಳಿ ರೋಹಿಣಿ ಕೇಳ್ತಾ ಇರ್ತಾಳೆ. ಇನ್ನು ಸರಿ ಸರಿ ಆಯಿತು, ಅದೆಲ್ಲ ಆಯಿತು, ನಾನು ಒಂದೇ ಒಂದು ತಪ್ಪು ಮಾಡಿದೆ, ಆ ತಪ್ಪಿಗೆ ನನಗೆ ನೀನು ಏನೆಲ್ಲ ಶಿಕ್ಷೆ ಕೊಟ್ಟೆ, ನನಗೇನು ಮನೆ ಮಕ್ಕಳು ಸಂಸಾರ ಏನಿದೆ, ಕೆಲಸ ಇದೆಯಾ ಏನಿದೆ ನನಗೆ ಅಂತ ಹೇಳಿ ಅವ್ರ ಮಾವನು ಕೂಡ ಹೇಳ್ತಾ ಇರ್ತಾನೆ. ಪ್ರತಿ ತಿಂಗಳು ಸಹ ನೀನು ನನಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು ಅಂತ ಹೇಳಿ ಹೇಳ್ತಾರೆ. ಏನು ಐವತ್ತು ಸಾವಿರನ? ಹೌದು, ನೀನಿವಾಗ ದೊಡ್ಡದಾಗಿ ಪಾರ್ಲರ್ನ ಓಪನ್ ಮಾಡ್ಕೊಂಡಿದ್ಯಾ, ಚೆನ್ನಾಗಿ ದುಡಿತಾ ಇದೀಯಾ, ನನಗೆ ಪ್ರತಿ ತಿಂಗಳು ಹತ್ತನೇ ತಾರೀಕು ಹತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಬಂದು ಅಕೌಂಟಿಗೆ ಬೀಳಬೇಕು, ಇಲ್ಲ ಅಂತಂದರೆ ನಾನು ಎಲ್ಲನೂ ಕೂಡ ನಿಮ್ಮ ಅತ್ತೆ ಹತ್ರ ಹೇಳ್ಬಿಡ್ತೀನಿ, ನಿಮ್ಮ ಅತ್ತೆ ಹತ್ರ ಹೇಳಿಬಿಟ್ಟು ನಿನಗೆ ಸರಿಯಾಗಿ ಮಾಡಿಸ್ತೀನಿ ಅಂತ ಹೇಳಿ ಅವ್ರ ಮಾವ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡಂತಹ ಅವಳ ಫ್ರೆಂಡು ಬಾಯಿ ಮೇಲೆ ಕೈ ಇಟ್ಕೊಂಡ್ಬಿಡ್ತಾಳೆ. ಕೈ ಇಟ್ಕೊಂಡು ಶಾಕಾಗಿ ನಿಂತ್ಕೊಂಡಿರ್ತಾಳೆ. ಇನ್ನು ರೋಹಿಣಿಗೂ ಕೂಡ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯಿ ದುಡ್ಡನ್ನು ಹೇಗೆ ಹೊಂದ್ಸೋದು ಅನ್ನೋ ಟೆನ್ಷನಲ್ಲಿ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.